ಹಲೋ ಸ್ನೇಹಿತರೆ, ನಾನು ನಿಮ್ಮ karunadanani. ಇಂದಿನ ವಿಡಿಯೋದಲ್ಲಿ ವಿಶೇಷ ವ್ಯಕ್ತಿತ್ವ ಹೊಂದಿರುವ, ದುಷ್ಟರಿಗೆ ದುಸ್ವಪ್ನವಾಗಿ ಭ್ರಷ್ಟರ ನಿದ್ದೆಗೆಡಿಸಿದ ಹೆಸರಾಂತ ನಿರ್ಭಯ ಆದರ್ಶ, ಸರ್ವರಿಗೂ ಮಾದರಿಯಾಗಿರುವ ಮೌಲ್ಯಗಳ ಕಣಜ, ತೃಪ್ತಿಯ ಸಾಗರ, ಪ್ರಾಮಾಣಿಕ, ಅಪ್ರತಿಮ, ಗೌರವಾನ್ವಿತ ಸನ್ಮಾನ್ಯ ನ್ಯಾಯಮೂರ್ತಿಗಳಾದ ಶ್ರೀ santhoshhegde ಅವರು ಈ ಜೀವನದಲ್ಲಿ ಸಂತೋಷವಾಗಿ ಧೈರ್ಯವಾಗಿ ಜೀವಿಸಲು ಒಂದು ಸಂತೃಪ್ತಿಯ ಮಂತ್ರ ಅಥವಾ ಸೂತ್ರವನ್ನ ನಮಗೆ ತಿಳಿಸಿದ್ದಾರೆ ಗೆಳೆಯರೇ. ನಾನು ವೃತ್ತಿಯಲ್ಲಿ ಚಾಲಕ. ಕೆಲವು ವರ್ಷದ ಹಿಂದೆ ಶ್ರೀ ಸನ್ಮಾನ್ಯ santhoshhegde ಅವರನ್ನು ನಾಡಿನ ಅಗ್ರಶ್ರೇಣಿಯ ಹಿರಿಯ ಅಂತಾರಾಷ್ಟ್ರೀಯ ತಬಲವಾದಕರಾದ ಪಂಡಿತ್ ಸತೀಶ್ ಹಂಪಿಹೊಳಿ ಅವರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಆಹ್ವಾನಿಸಲ್ಪಟ್ಟಿದ್ದರು. ಕಾರ್ಯಕ್ರಮದ ನಂತರ ಅವರನ್ನು ನಿವಾಸಕ್ಕೆ ತಲುಪಿಸಲು ಹೋಗಿದ್ದೆ. ಶ್ರೀ santhoshhegde ಅವರು ಕಾರಿನಿಂದ ಇಳಿದ ನಂತರ ಒಂದು ಘಟನೆ ನಡೆಯಿತು ಸ್ನೇಹಿತರೆ. ನೀವು ಕಾಣುತ್ತಿರುವ ಈ 50 ಮುಖಬೆಲೆಯ ನೋಟು, ಅದರ ಬೆಲೆ 50ಕ್ಕೆ ಸೀಮಿತವಾಗಿಲ್ಲ. ಏಕೆಂದರೆ ಇದನ್ನು ಸಂಪಾದಿಸಿದ ರೀತಿ, ಸಂಪಾದಿಸಿದ ವ್ಯಕ್ತಿ ಇದರ ಮೌಲ್ಯವನ್ನ ಎಣಿಸಲಾರದಷ್ಟು ಹೆಚ್ಚಿಸಿರುತ್ತಾರೆ. ಹೌದು, ಶ್ರೀ santhoshhegde ಅವರು ಕಾರಿನಿಂದ ಇಳಿಯುವಾಗ ಈ 50 ರೂಪಾಯಿ ನೋಟನ್ನ ನನಗೆ ಕೊಡ್ಲಿಕ್ಕೆ ಬಂದರು. ನಾನು ಬೇಡ ಸಾರ್ ಅಂತ ನಿರಾಕರಿಸಿದೆ. ಆದರೆ ಅವರು, ಇದು ಲಂಚದ ಹಣವಲ್ಲ, ಅಕ್ರಮವಾಗಿ ಸಂಪಾದನೆ ಮಾಡಿದ್ದಲ್ಲ, ಇದು ನಿಯತ್ತಿನ ದುಡ್ಡು ಅಂತ ನನ್ನ ಕೈಗಿಟ್ರು. ಮೊನ್ನೆಯಷ್ಟೇ ಹಿರಿಯ ತಬಲವಾದಕರಾದ ಪಂಡಿತ್ ಸತೀಶ್ ಹಂಪಿಹೊಳಿ ಅವರು ತಮ್ಮದೇ ಆದಂತಹ Satish Hampiholi music foundation trust ವತಿಯಿಂದ ಆಯೋಜಿಸಲ್ಪಟ್ಟಿರುವ ಚೈತ್ರ ಸಂಗೀತೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನಿಸಲು ಅವರ ನಿವಾಸಕ್ಕೆ ಹೋಗಿದ್ದೆವು. ನಿಜವಾಗ್ಲೂ ಶ್ರೀಯುತ santhoshhegde ಅವರು ಎಂತಹ ಸರಳ, ವಿನಯ, ಸುಸಂಸ್ಕೃತರು ಎಂಬುದನ್ನ ಪ್ರತ್ಯಕ್ಷವಾಗಿ ಕಂಡು ತುಂಬಾ ಸಂತೋಷ ಆಯಿತು ಗೆಳೆಯರೇ. ಶ್ರೀಯುತ santhoshhegde ಅವರು ಕೊಟ್ಟಂತಹ ಆ 50 ರೂಪಾಯಿಯ ನೋಟಿನ ಮೇಲೆ ಪೆನ್ಸಿಲ್ನಿಂದ ಅವರ ಹೆಸರನ್ನ ಬರೆದು ಅದರ ಮೇಲೆ ಅವರ ನೆನಪಿಗೋಸ್ಕರ ನನ್ನ ಪರ್ಸ್ನಲ್ಲಿ ಜೋಪಾನವಾಗಿ ಇಟ್ಕೊಂಡಿದ್ದೀನಿ ಗೆಳೆಯರೇ.
ಸರ್ಗೆ ಅವರು ಕೊಟ್ಟಿರುವ ಆ 50 ರೂಪಾಯಿ ನೋಟನ್ನು ಅವ್ರಿಗೆ ನೆನಪಿಸಿದೆ. ಅವ್ರಿಗೆ ತುಂಬ ಸಂತೋಷ ಆಯಿತು ಅದನ್ನು ನೋಡಿ. ಮತ್ತು ಜೀವನದಲ್ಲಿ ಸಂತೋಷವಾಗಿರಲು, ಮೌಲ್ಯಭರಿತರಾಗಿರಲು ಸೂತ್ರ ಅಥವಾ ಮಂತ್ರ ಏನು ಅಂತ ಅವ್ರು ನಮಗೆ ಆ ಸಂದರ್ಭದಲ್ಲಿ ತಿಳಿಸ್ಕೊಟ್ರು. ಆ ವಿಡಿಯೋದ ಒಂದು ತುಣುಕನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೇನೆ ಗೆಳೆಯರೇ. ಇದು ನಿಯತ್ತಿಂದು ದುಡ್ಡು ಅಂತ ನೀವು ಕೊಟ್ಟಿದ್ರಿ, ಅವತ್ತು ಡ್ರಾಪ್ ಮಾಡಿದೆ ಅಲ್ವಾ ನಾನು ನಿಮಗೆ ಪ್ರೋಗ್ರಾಮ್ ಮುಗಿಸಿ, ಅದನ್ನ ನಿಮ್ಮ ನೆನಪಿಗೋಸ್ಕರ ನಾನಿದು ಹೀಗೆ ಇಟ್ಕೊಂಡಿದ್ದೀನಿ.
ಹೌದಾ?
ನಿಮ್ಮ ಹೆಸರು ಕೂಡ ಬರೆದು ಅದರಲ್ಲಿ. ಸೊ ಇದು ನಿಯತ್ತಿನ ಹಣ ಅಂದ್ಬಿಟ್ಟು, ಆದ್ರೆ ಇದು ಪೆನ್ಸಿಲಲ್ಲಿ ಬರ್ದಿರೋದು ಸರ್, ಎಳಿಸ್ಬೋದು ಇದು.
ಅದಕ್ಕೆ ಕಾನೂನಿನಲ್ಲಿ ತಪ್ಪು ಅಂದರೆ.
ಅದು ನಿಮ್ಮ ನೆನಪಿನ ಅರ್ಥ ಇಟ್ಕೊಂಡಿದ್ದೀನಿ ನಾನದು. ನೀವು ಅಲ್ಲಿ ಹೇಳಿದ ಒಂದು ಮಾತು ಅದು, ಜೀವನದಲ್ಲಿ ಸಂತೃಪ್ತಿಯಾಗಿ ಜೀವನ ಮಾಡಬೇಕು, ಅತಿ ಆಸೆ ಮಾಡಬಾರ್ದು ಅಂತೇಳಿ.
ಖಂಡಿತ.
ಸೊ ಅದ್ರ ಬಗ್ಗೆ ಒಂದೇ ಒಂದೆರಡು ಮಾತು ಮತ್ತೊಂದ್ಸರಿ.
ಓಹೋ, ನನ್ನ ಅನಿಸಿಕೆಯಲ್ಲಿ ಇವತ್ತು ಸಾಮಾಜಿಕ ಬದಲಾವಣೆ ಅಗತ್ಯ ಬಹಳಷ್ಟಿದೆ. ಅದಕ್ಕೆ ಮೂಲತಃ ದುರಾಸೆ ಅನ್ನುವ ಒಂದು ರೋಗವನ್ನು ನಮ್ಮಿಂದ ದೂರ ಇಟ್ಕೊಳ್ಬೇಕು. ತೃಪ್ತಿ ಅನ್ನುವ ಗುಣ ಇರಬೇಕು. ತೃಪ್ತಿ ಅಂದರೆ ಒಂದು ಹಂತಕ್ಕೆ ನಿಮಗೆ ಸಮಾಧಾನ ಆಯಿತು, ಇನ್ನೇನು ಬೇಡ, ಸನ್ಯಾಸಿ ಆಗ್ತಾನೆ ಅಂತಲ್ಲ. ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಒಂದು ಗುಣ ಇರಬೇಕು. ಜಾಸ್ತಿ ಪ್ರಯತ್ನ ಮಾಡಬೇಕು. ಕಾನೂನು ನಿಟ್ಟಿನಲ್ಲಿ ಎಷ್ಟು ಹಣ ಮಾಡಿದರೂ ಅದು ತಪ್ಪೇನಿಲ್ಲ, ಕೋಟ್ಯಾಂತರ ರೂಪಾಯಿ ಮಾಡಿದರೂ ತಪ್ಪಿಲ್ಲ. ಆದರೆ ಕಾನೂನು ಚೌಕಟ್ಟಲ್ಲಿ ಆ ಒಂದು ಇಚ್ಛೆ ಬರಬೇಕಾದ್ರೆ ನಮ್ಮಲ್ಲಿ ತೃಪ್ತಿ ಅನ್ನುವ ಗುಣ ಇರಬೇಕು.
ದುರಾಸೆ ಅನ್ನೋದನ್ನ ದೂರ ಇಡಬೇಕು, ತೃಪ್ತಿ ಅನ್ನೋದನ್ನ ತನುಮನದ ತಳದೊಳಗೆ ಸ್ಥಾಪಿಸಿ ಅನುಸರಿಸಬೇಕು. ಕನಸು ಅದು ಆಕಾಂಕ್ಷೆಯಿಂದ ತುಂಬಿರಬೇಕು ಮತ್ತು ಪ್ರತಿಯೊಂದು ಕಾನೂನಿನ ಚೌಕಟ್ಟಿನಲ್ಲಿ ಇರಬೇಕು ಮತ್ತು ಅದು ಶಿಸ್ತಿನಿಂದ ತುಂಬಿರಬೇಕು. ಪ್ರತಿಯೊಬ್ಬರು ವೈಯಕ್ತಿಕವಾಗಿ ಅನೇಕ ಸಾಧನೆಗಳನ್ನ ಮಾಡಿರ್ಬೋದು, ಆದರೆ ಸಂತೋಷದ ಜೀವನಕ್ಕೆ ತೃಪ್ತಿ ಎಂಬ ಸಾಧನೆಯನ್ನ ನಾವೆಲ್ಲರೂ ಸಾಧಿಸಿಕೊಳ್ಬೇಕಾಗಿದೆ ಸ್ನೇಹಿತರೆ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಸದಾ ನಿಮ್ಮ ಪ್ರೀತಿ ಈ karunadanani ಮೇಲೆ.